ಕಾಳಿ ದಾಸನವ ನಾನು, ಕಾಳಿ ದಾಸನವ ನಾನು, ಎನಗಾರು ಇಲ್ಲ, ಎನಗಾರು ಇಲ್ಲ, ಎನಗಾರು ಇಲ್ಲ ಎಂಬರು. ಎನಗಾರು ಇಲ್ಲ, ಎನಗಾರು ಇಲ್ಲ, ಎನಗಾರು ಇಲ್ಲ ಎಂಬರು. ಜಾಣನವ ನಾನು ಮಯೂರನವ ನಾನು, ಜಾಣನವ ನಾನು ಮಯೂರನವ ನಾನು, ಕಾಳಿ ದಾಸನವ ನಾನು, ಕಾಳಿ ದಾಸನವ ನಾನು, ಎನಗಾರು ಇಲ್ಲ, ಎನಗಾರು ಇಲ್ಲ, ಎನಗಾರು ಇಲ್ಲ ಎಂಬರು. ಚಿಕ್ಕಯ್ಯ ಮಧುವಯ್ಯ ಚೆನ್ನಯ್ಯ ನನ್ನಯ್ಯ ಎತ್ತಿ ಮುದ್ದಾಡಿ ಸಲುಹಿದರೆನ್ನ. ಚಿಕ್ಕಯ್ಯ ಮಧುವಯ್ಯ ಚೆನ್ನಯ್ಯ ನನ್ನಯ್ಯ ಎತ್ತಿ ಮುದ್ದಾಡಿ ಸಲುಹಿದರೆನ್ನ. ಕೂಡಲ ಸಂಗಯ್ಯ, ಕೂಡಲ ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಎನಗಾರು ಇಲ್ಲ, ಎನಗಾರು ಇಲ್ಲ, ಎನಗಾರು ಇಲ್ಲ ಎಂಬರು. ಜಾಣನವ ನಾನು ಮಯೂರನವ ನಾನು, ಜಾಣನವ ನಾನು ಮಯೂರನವ ನಾನು, ಕಾಳಿ ದಾಸನವ ನಾನು, ಕಾಳಿದಾಸನವ ನಾನು, ಎನಗಾರು ಇಲ್ಲ, ಎನಗಾರು ಇಲ್ಲ, ಎನಗಾರು ಇಲ್ಲ, ಎನಗಾರು ಇಲ್ಲ ಎಂಬರು. ಎನಗಾರು ಇಲ್ಲ ಎಂಬರು, ಎನಗಾರು ಇಲ್ಲ ಎಂಬರು, ಎನಗಾರು ಇಲ್ಲ ಎಂಬರು.
ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತಿಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯರು ಪೂಜ್ಯ ಶ್ರೀ ಮಹಂತ ಸ್ವಾಮಿಗಳು ಕಲ್ಯಾಣಾಶ್ರಮ ಶ್ರೀ ಮಹಂತೇಶ್ವರ ಮಠ ಮುದಗಲ್ ಶರಣರಿಗೆ ಜಿಲ್ಲಾಡಳಿತ ವತಿಯಿಂದ ಮತ್ತು ಜಿಲ್ಲಾ ಪಂಚಾಯತಿ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾದಂತಹ ಸ್ವಾಗತವನ್ನು ಕೋರಬಯಸುತ್ತೇನೆ. ಅದೇ ರೀತಿಯಾಗಿ ವಿಶೇಷ ಉಪನ್ಯಾಸವನ್ನ ನೀಡಲು ಸಮಾಜದವರಿಗೆ ಮತ್ತು ಎಲ್ಲ ಸೋಮಶೇಖರ್ ಶಿವಾಚಾರ್ಯರು ಕಂಬಳೇಶ್ವರ ಸಂಸ್ಥಾನ ಮಠ ಚಿತ್ತಾಪುರಿವರೆಗೂ ಕೂಡ ಜಿಲ್ಲಾಡಳಿತ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾದಂಥದ್ದು ಮತ್ತು ಜಿಲ್ಲಾ ಪಂಚಾಯತಿ ವತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನ ಕೋರಬಯಸುತ್ತೇನೆ. ಅದೇ ರೀತಿಯಾಗಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮ್ಯೂಸಿಕ್ ಮ್ಯೂಸಿಕ್ ಹಾಕ್ರಿ, ಮ್ಯೂಸಿಕ್ ಹಾಕಿ. ಇಲ್ಲಿ ನೋಡ್ರಿ ಸರ್, ಈ ಕಡೆ ನೋಡ್ರಿ ಸರ್, ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ ಸರ್, ಈ ಕಡೆ ನೋಡ್ರಿ ಸರ್. ಓಕೆ
ಓಂ ಶ್ರೀ ಗುರು ಬಸವಲಿಂಗಾಯ. ನಮ್ಮ ಹಡಪ ಸಮಾಜ ರಮೇಶ್ ಹಡಪ ನೀಲೂರವರು ಬಂದು ಹಡಪ ಸಮಾಜದ ಆನಂದ್ ಖೇಡ್ಗಿ ಅವರು ಬಂದು ಬಸವರಾಜ್ ಹಡಪ ಸುಗೂರ್ ಇವರಿಗೆ, ಶ್ರೀ ಸಣ್ಣೂರವರಿಗೆ
ಸರ್, ಈ ಕಡೆ ನೋಡ್ರಿ.
ಉಪಾಧ್ಯಕ್ಷರು ಇವರು ಬಂದು ಅಪ್ಪಾಜಿ ಅವರ ಹತ್ರ ಕೇಳ್ಕೊತಾ ಇದ್ದೇನೆ. ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತಿಸಬೇಕು. ಕಮಲೇಶ್ವರ ಮಹಾರಾಜ್ ಒಂದು ಆಶೀರ್ವಾದ ಆಗ್ಬೇಕಂತೇಳಿ ನಾನು ಈ ಸಮಾಜದ ಪರವಾಗಿ ಅಪ್ಪಾಜಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಬಂಧುಗಳೇ, ಪ್ರಾಸ್ತಾವಿಕ ನುಡಿ, ಯಾಕಂದ್ರೆ ನಾವು ನಮ್ಮ ಭಾಷೆ ನೀವು ಕೇಳಿರಿ, ನಿಮ್ಮ ಭಾಷೆ ನಾವು ಕೇಳಿರಿ. ಆದ್ರೆ ಬಹಳ ದೂರಿಂದ ಬಹಳ ದೂರಿಂದ ನಮ್ಮನ್ನು ಉದ್ದೇಶಿಸಿ ಒಂದು ಉಪನ್ಯಾಸ ನೀಡಲು ಅಪ್ಪಾಜಿಯವರು ಮುದುಗಲಿಂದ ಬಂದರ ಮಹಂತ ಸ್ವಾಮಿಗಳು. ಅದಕ್ಕೋಸ್ಕರ ಬಂಧುಗಳೇ, ಇವತ್ತಿನ ದಿವಸ ಪ್ರಾಸ್ತಾವಿಕ ನುಡಿ ನಾವೇನೋ, ಯಾಕಂದ್ರೆ ರಾಜಕಾರಣಿಗಳು ಅಂದ್ರೆ ಏನಾದ್ರು ಭಾಷಣ ಮಾಡ್ತಿದ್ದೆವು. ಯಾಕಂದ್ರೆ ನಮ್ಮ ಕೂಗು, ನಮ್ಮ ಸಮಾಜದ ಕೂಗು ಇವತ್ತಿನ ದಿವಸ ಎಂಥ ಸಮಾಜಪ್ಪ ಅಂತಂದ್ರೆ ನಮಗೆಲ್ಲ ಗೊತ್ತು. ಹನ್ನೆರಡನೇ ಶತಮಾನದಲ್ಲಿ ಒಂಬೈನೂರು ವರ್ಷಗಳ ಹಿಂದೆ ಇಡೀ ಇಡೀ ಜಗತ್ತಿಗೆ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್ ತೋರ್ತಕ್ಕಂಥ ಮಹಾನ್ ಪುರುಷ ಮಹಾಮಾನವತಾವಾದಿ ಅಣ್ಣ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿ ಹಡಪದಪ್ಪಣ್ಣವರಿದ್ದರು. ನೋಡ್ರಿ, ಅವಾಗಿನ ಕಾಲದಾಗ ಪಾರ್ಲಿಮೆಂಟ್ ಇಡೀ ಜಗತ್ತಿಗೆ ತೋರ್ಸ್ಯಾರ. ಆದ್ರ ಪ್ರಧಾನಮಂತ್ರಿಗಳ ಕೈಯಾಗ ಯಾರಿದ್ದಾರೆ? I A S officer ಬರ್ತಾರೆ. ಅವಾಗಿನ ಟೈಮಿನಾಗ ಒಂಬತ್ನೂರು ವರ್ಷಗಳ ಹಿಂದೆ I A S officer.
ಕೆಲಸ ಮಾಡ್ತಕ್ಕಂಥ ನಿಜ ಶುಚಿ ಶರಣ ಹಡಪದ ಅಪ್ಪಣ್ಣ ವಂಶಸ್ಥರು ನಾವು. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಹದಿನೈದು ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ, ಹದಿನೈದರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ. ಇಲ್ಲಿ ಕೂಡ ನಮ್ಮ ನೋವು, ಯಾಕಂದ್ರೆ ಇವತ್ತು ಹೇಳ್ಬೋದು ನಮ್ಮ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಬಹಳ ಒಂದು ಕುಗ್ಗಿ, ಬಹಳ ಬೆಳವಣಿಗೆ ಇಲ್ಲ, ಬಹಳ ನೋವಿದೆ ನಮ್ಮ ಸಮಾಜಕ್ಕೆ. ಯಾಕಂತಂದ್ರೆ ಇವತ್ತ ಮಾನವಗ ಭಗವಂತ ಸೃಷ್ಟಿ ಮಾಡ್ತಾನ, ಹ್ಯಾಂಗ ಸೃಷ್ಟಿ ಮಾಡ್ತಾ ಕುಗ್ರೂಪಿಯಾಗಿರ್ತಾನ, ಅದಕ್ಕೆ ಒಂದು ರೂಪ ಸುಂದರವಾದ ಮಾಡ್ಬೇಕಂದ್ರೆ ಎರಡನೇ ಆಗಿ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜ ಈ ಜಗತ್ತಿನಲ್ಲಿ ಯಾವ್ದಿದ್ರು ಅದು ಚೌರಿಕ ಹಡಪ ಸಮಾಜ ಬಂಧುಗಳೇ. ಇಂಥ ಸಮಾಜಕ್ಕ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾವುದೇ ರೀತಿಯ ಮುಂದೆ ಬೆಳಿಲಕ್ಕ ಅವಕಾಶಗಳಿಲ್ಲ. ಯಾಕಂತಂದ್ರೆ ಸಂಘಟನೆ ಇಲ್ಲ. ಸಂಘಟನೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಶಿಕ್ಷಣ, ಹೋರಾಟ. ಬಾಬಾ ಸಾಹೇಬ್ ಹೇಳ್ತಾರೆ, ಬಾಬಾ ಸಾಹೇಬ್ ಒಂದ್ ಕಡೆ ಹೇಳ್ತಾರೆ ಶಿಕ್ಷಣ, ಸಂಘಟನೆ, ಹೋರಾಟ. ಅದಕ್ಕೋಸ್ಕರ ದಯವಿಟ್ಟು ಮತ್ತೊಮ್ಮೆ ನಮ್ಮವರಾದಂಥ ನಮ್ಮ ಸಾಹೇಬರು, ಅಬಕಾರಿ ಆಯುಕ್ತರು, Kalaburagi J C joint commissioner ಆಯುಕ್ತರು ಬಸವರಾಜ ಹಡಪದವರು, ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ವೇದಿಕೆಗೆ ಕರೆಸಬೇಕಾಗಿ ನಮ್ಮ ನನ್ನೊಂದು ವಿನಂತಿ. ದಯವಿಟ್ಟು ಸರ್, ದಯವಿಟ್ಟು ಪ್ಲೀಸ್ ನನ್ನೊಂದು ಇವತ್ತ ಆಯುಕ್ತರಾಗಿ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ನಮ್ಮ ಸಮಾಜದ ಹೆಮ್ಮೆಯ ಪುತ್ರ ಬಸವರಾಜ ಹಡಪದವರು ಜೋರಾದ ಚಪ್ಪಾಳೆ ಮೂಲಕ ಬಂಧುಗಳೇ. ಅದಕ್ಕೋಸ್ಕರ ನೀವು ಕೂಡ ಅವ್ರು ಹೇಳ್ತಾರೆ ಹೋದಾಗ ನೋಡ್ರಿ, ನೀವು ಅದು ಇದು ಮಾಡಬೇಡ್ರಿ, ಶಿಕ್ಷಣಕ್ಕೆ ಒತ್ತು ಕೊಡ್ರಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡೋದಕ್ಕಿಂತ ಬಿಡ್ರಿ, ಮಕ್ಕಳನ್ನು ಆಸ್ತಿಯನ್ನಾಗಿ ಪರಿವರ್ತನೆ ಮಾಡ್ರಿ ಅಂತ ಇವತ್ತು ನಮ್ಮ ಬಸವರಾಜ ಹಡಪದವರು ಹೇಳ್ತಾರೆ. ಅದಕ್ಕೋಸ್ಕರ ಬಂಧುಗಳೇ, ಯಾಕೆ ಇದು ಹೇಳ್ತೀನಪ್ಪ ಅಂತಂದ್ರೆ, ನಾವು ಎಲ್ಲಿವರೆಗೂ ಶಿಕ್ಷಣ ಕಲಿಯಲ್ಲ, ಸಂಘಟನೆ ಆಗಲ್ಲ, ಎಲ್ಲಿವರೆಗೂ ಹೋರಾಟ ಆಗಲ್ಲ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ. ಯಾಕಪ್ಪ ಅಂತ ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿವರೆಗೂ ಕೂಡ ಗ್ರಾಮ ಪಂಚಾಯತಿ ಮೆಂಬರ್ ಬಿಟ್ಟು ಒಂದು ತಾಲೂಕು ಪಂಚಾಯತಿ ಮೆಂಬರ್ ಇಲ್ಲ. ಇಡೀ ಕರ್ನಾಟಕದಲ್ಲಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ, ಆದರೂ ಕೂಡ ಇವತ್ತಿನ ದಿವಸ ಜಿಲ್ಲಾ ಪಂಚಾಯತಿ ಇಲ್ಲ, ಎಮ್ ಎಲ್ ಸಿ ಇಲ್ಲ, ಎಮ್ ಎಲ್ ಎ ಇಲ್ಲ, ರಾಜ್ಯಸಭಾ ಮೆಂಬರ್ ಇಲ್ಲ. ನಮ್ಮ ಧ್ವನಿಯನ್ನು ಕೇಳ್ತಕ್ಕಂಥ, ಅಸೆಂಬ್ಲಿಯಲ್ಲಿ ಹೋಗಿ ಮಾತಾಡ್ತಕ್ಕಂಥ ಯಾವ ಶಾಸಕರು ಕೂಡ ಇಲ್ಲ. ಇವತ್ತು ನೋಡ್ರಿ, ಇಂಥ ಮಹಾನ್ ಶರಣರು ಹನ್ನೆರಡನೇ ಶತಮಾನದಾಗ ಹನ್ನೆರಡನೇ ಶತಮಾನದಾಗ ಇಡೀ ಜಗತ್ತಿಗೆ ಗೂಢಚಾರ, ಮೂಢನಂಬಿಕೆ, ಶೋಷಣೆ, ಅಸ್ಪೃಶ್ಯತೆಗಳ ಹೋಗಲಾಡಿಸಲು ಹೋಗಲಾಡಿಸಲು ಬೆಳೆದಂಥ ಬಡಿದಾಡಿದಂಥ ಅಣ್ಣ ಬಸವಣ್ಣನ ಆದರ್ಶಸ್ತಂಭವಾಗಿ, ಅವನ ನೆರಳಿಗೆ ನೆರಳಾಗಿ, ಅವ್ರಿಗೆ ಹೆಗಲಿಗೆ ಹೆಗಲಾಗಿ ದುಡಿದಂಥ ಹಡಪದಪ್ಪನವರು. ಅಂಥ ಹಡಪದಪ್ಪನವರ ಜಯಂತಿಗೆ ಇವತ್ತು ಯಾರು ಜನಪ್ರತಿನಿಧಿಗಳು ಬಂದಿಲ್ಲ, ಶಾಸಕರು ಬಂದಿಲ್ಲ. ಇವತ್ತೇನ್ರಿ ಸೆಷನ್ ಅಂತ ಕೇಳ್ತಾರೆ. ಇವತ್ತೇನದ? ಇವತ್ತು ರವಿವಾರದ ರವಿವಾರ ರವಿವಾರ ಸೆಷನ್ ಇರ್ತದೇನ್ರಿ? ರವಿವಾರ ಸೆಷನ್ ಇರ್ತದ. ಇವತ್ತು ಯಾಕೆ ಇಂಥ ಶರಣ ಜಯಂತಿ ಪ್ರತಿ ವರ್ಷ ನೋಡ್ತೀನಿ. ನಮ್ಮ ಓಟ್ ಬೇಕಾದರೂ ಹಡಪದವ್ರು ಬೇಕು. ಒಂದು ಮತಕ್ಷೇತ್ರ ಏನಿಲ್ಲ ಅಂದ್ರೆ ಬಿ ಒಂದು ಒಂದೇ ಒಂದು ಮತ ಶಾಸಕ ಮತಕ್ಷೇತ್ರದ ವಿಧಾನಸಭಾ ಮತಕ್ಷೇತ್ರದಲ್ಲಿ ಮಿನಿಮಮ್ ಹತ್ತು ಸಾವಿರ ಓಟುಗಳಿವೆ ನಮ್ಮ. ಹತ್ತು ಸಾವಿರ ನಿರ್ಣಾಯಕ ಮತದಾರ ನಾವು ನಿರ್ಣಾಯಕ ಮತದಾರರು. ಆದರೆ ನಮ್ಮಲ್ಲಿ ಸಂಘಟನೆ ಇಲ್ಲ. ಮತ್ತೊಂದು ಕಡೆ ಬಾಬಾ ಸಾಹೇಬ್ ಹೇಳ್ತಾರ, ನೀವೆಲ್ಲ ಬರೀ ಹೇಳಿ ಭಾಷಣ ಕೇಳಿ ಜಯಂತಿ ಮಾಡಿ ಟ್ಯಾಂಕ್ ಮನೆಗೆ ಹೋದಲ್ಲ, ಬಾಬಾ ಸಾಹೇಬ್ ಹೇಳ್ತಾರ, ನಮ್ಮ ಜನ ನಮ್ಮ ಜನ ನೀರಿಗೆ ಕೊಚ್ಚಿ ಹೋಗುವ ಮಣ್ಣಾಗಬಾರದು, ಆ ನೀರಿನ ದಿಕ್ಕನ್ನೇ ಬದಲಾಯಿಸುವ ಕಲ್ಲು ಬಂಡೆ ಆಗಬೇಕಂತ. ನೀವು ಯಾವಾಗ ಆಡ್ತೀರಿ ಕಲ್ಲು ಬಂಡೆ ಬರೋ ಕೊಸಣೆ ಹೋಗುತ್ತೀರಿ, ನೀರಾಗ ನೀರಾಗ ಕೊಸಣೆ ಹೋಗುತ್ತೀರಿ. ಅದಕ್ಕೋಸ್ಕರ ಬಂಧುಗಳೇ, ನೀವೆಲ್ಲರೂ ಮಕ್ಕಳಿಗೆ ಆಸ್ತಿಯನ್ನಾಗಿ ಮಾಡಿ, ಆಸ್ತಿ ಮಕ್ಕಳಿಗೆ ಆಸ್ತಿ ಮಾಡಬೇಡ್ರಿ.
ಜಿಲ್ಲಾಧ್ಯಕ್ಷರು ಕಳೆದ ಒಂದು ವಾರದ ಹಿಂದೆ ನಾವು ಇರುವಂತಹ ಜಯನಗರದ ಅನುಭವ ಮಂಟಪದ ನಮ್ಮ ನಿವಾಸಕ್ಕೆ ಬಂದು ಪ್ರೀತಿಯ ಆಮಂತ್ರಣವನ್ನು ಕೊಟ್ಟರು. ಅಪಾರೇ ತಾವು ದಯಮಾಡಿಸಬೇಕು, ಅಪ್ಪಣ್ಣನವರ ಜಯಂತ್ಯೋತ್ಸವದ ಕಾರ್ಯಕ್ರಮ ಬರಲೇಬೇಕು ಅಂತ ವಿನಂತಿ ಮಾಡಿಕೊಂಡಾಗ ನಾನು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮವನ್ನು ಒಪ್ಪಿಕೊಂಡು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಕಾರಣ ಏನು ಅಂದರೆ, ಹಡಪದ ಸಮಾಜ ಅದು ನಮ್ಮ ಸಮಾಜ ಅಂತ ತಿಳ್ಕೊಂಡು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಕಾಲದಲ್ಲಿ ಈ ಸಮಾಜವನ್ನು ಕಂಡ್ರೆ ಗೌರವ ಇಲ್ಲದೆ ಇರುವಂತ ಒಂದು ವ್ಯವಸ್ಥೆ ಇತ್ತು. ಎಷ್ಟೋ ಹಳ್ಳಿಗಳಲ್ಲಿ ಇಂದಿಗೂ ಕೂಡ ಬೆಳಗಾಗಿ ಅವರ ಮುಖವನ್ನು ನೋಡಬಾರದು ಅನ್ನುವಂಥ ಒಂದು ಕೆಟ್ಟ ಸಂಪ್ರದಾಯ, ಮೌಢ್ಯ ಈ ಮನುಷ್ಯ ಸಮಾಜದಲ್ಲಿ ತುಂಬಿತ್ತು. ಅಷ್ಟೇ ಅಲ್ಲ, ಪಂಚಾಂಗ ಶಾಸ್ತ್ರದಲ್ಲಿಯೂ ಕೂಡ ಅವರನ್ನು ನೋಡಿದರೆ ಅಶುಭ ಅನ್ನುವುದನ್ನ ಬರೆದಿಟ್ಟಿರುವಂತ ವ್ಯವಸ್ಥೆಯೂ ಕೂಡ ಇತ್ತು. ನಿಮ್ಮ ಗಮನಕ್ಕೆ ತರ್ತೇನೆ, ಅಪ್ಪಣ್ಣನವರ ಪೀಠ ಆಗುವ ಪೂರ್ವದಲ್ಲಿ ಈ ಸಮುದಾಯವನ್ನು ಮುಂದಿಟ್ಟುಕೊಂಡು ನಮ್ಮ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಬಹುದೊಡ್ಡದಾಗಿರುವಂತಹ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಮಾಡಿ ಪ್ರಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಹಡಪದ ಅಪ್ಪಣ್ಣನವರ ಲಿಂಗಮ್ಮ ತಾಯಿಯವರ ಜಯಂತಿಯನ್ನ ಆಚರಣೆ ಮಾಡಿರುವಂಥ ಒಂದು ವ್ಯವಸ್ಥೆಗೆ ನಿಮ್ಮೆದುರಿಗೆ ನಿಂತಿರುವಂಥ ಮುದುಗಲ್ಲಿನ ಮಹಾಂತ ಸ್ವಾಮಿಗಳು ತಮ್ಮನ್ನ ತಾವು ಅರ್ಪಣೆ ಮಾಡಿಕೊಂಡು ನಮ್ಮ ಎಚ್ ಜಿ ಹಂಪಣ್ಣ, ನಮ್ಮ ಸಿಂಧನೂರಿನಲ್ಲಿರುವಂಥ ಕಾಶಣ್ಣ ಹಡಪದ್, ಈರಣ್ಣ ಹಡಪದ್ ಇವರನ್ನೆಲ್ಲ ಸಂಘಟನೆ ಮಾಡಿ ಆ ಜಿಲ್ಲಾ ಮಟ್ಟದ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ನಾವು ಮಾಡಿ ಈ ಕಲಬುರಗಿಯಿಂದ ಒಬ್ಬ ಹಿರಿಯ ಚೇತನ ಹಡಪದ ಸರ್ ಅವರನ್ನ ಕರೆದು ಅವರಿಗೆ ಆ ವೇದಿಕೆಯ ಮೇಲೆ ಸನ್ಮಾನ ಮಾಡಿದ ಆ ದಿನಗಳನ್ನು ನೆನೆಸ್ಕೊಂಡ್ರೆ ಹೃದಯ ತುಂಬಿ ಬರ್ತದೆ. ಯಾವ ಪುಣ್ಯಾತ್ಮರು ನಮ್ಮ ಮುಖವನ್ನು ಸ್ವಚ್ಛ ಮಾಡಿ, ನಮ್ಮ ಬದುಕನ್ನು ಹಸನು ಮಾಡಿ, ನಾವು ಇನ್ನೊಬ್ಬರ ಕಣ್ಣಿನಲ್ಲಿ ಚೆನ್ನಾಗಿ ಕಾಣುವಂತೆ ಮಾಡ್ತಾರೋ ಅವರ ಮುಖವನ್ನೇ ನೋಡಬಾರದು ಅನ್ನುವಂಥ ಅಜ್ಞಾನದ ವ್ಯವಸ್ಥೆ ಈ ನಾಡಿನಲ್ಲಿ ಬೆಳೆದು ಬಂದಿತ್ತು. ಅಂಥವರಿಗೆ ನನ್ನ ಉತ್ತರ, ಅವರ ಮುಖ ನೋಡಿದರೆ ಕೆಟ್ಟಾಗೋದಿಲ್ಲ. ಹಡಪದ ಶರಣ ಬಂಧುಗಳ ಮುಖ ನೋಡಿದರೆ ಕೆಟ್ಟಾಗೋದಿಲ್ಲ. ಕ್ಷೌರಿಕರ ಮುಖ ನೋಡಿದರೆ ಕೆಟ್ಟಾಗೋದಿಲ್ಲ. ಒಂದು ವೇಳೆ ಅವರು ಬಂದು ನಮ್ಮ ಮುಖ ನೋಡ್ಲಿಲ್ಲ ಅಂದ್ರೆ ನಮ್ಮ ಮುಖ ಮಂದಿ ನೋಡ್ಲಾರ್ದಂಗ ಆಗ್ತದೆ. ಅರ್ಥ ಆಗ್ತದಲ್ಲ? ನಿಮ್ಮ ಮಾರಿ ಮ್ಯಾಲಿನ ಹೊಲಸು ತೆಗೆದು ನಿಮಗೊಂದು ಮುಖದೊಳಗ ಕಳೆ ಕೊಟ್ಟು ಶೃಂಗಾರ ಕೊಟ್ಟು ನೀವು ಇನ್ನೊಬ್ಬರ ಕಣ್ಣಿನಲ್ಲಿ ಚೆನ್ನಾಗಿ ಕಾಣುವಂತೆ ಮಾಡುವಂತ ತಾಯಿತನದ ಸೇವೆಯನ್ನ ಮಾಡುವಂತ ಒಂದು ಅಪರೂಪದ ಸಮುದಾಯದ ಸಮಾಜ ಅದು ಈ ನಾಡಿನೊಳಗೆ ಯಾವುದಾದ್ರೂ ಇದ್ರೆ ಅದನ್ನು ಹೃದಯ ತುಂಬಿ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೇವೆ, ಅದು ಹಡಪದ ಅಪ್ಪಣ್ಣನ ಸಮಾಜ. ನಮ್ಮ ಸಿದ್ಧಾರೂಢ ಇಲ್ಲಿ ಪ್ರಾರ್ಥನೆಯನ್ನು ಮಾಡುವಾಗ ಪ್ರಾರಂಭದಲ್ಲಿ ಹಡಪದವರು ನಾವು ಹಡಪದವರು, ನಾವು ಎಂಥವರು ಅಂದ್ರೆ ಗುರುಪಾದವನ್ನ ನಿಷ್ಠೆಯಿಂದ ನಂಬಿದವರು ಅನ್ನುವಂಥ ಒಂದು ಗೀತೆಯನ್ನು ಹಾಡಿದ ಆ ಹಾಡು ಹೃದಯ ತುಂಬಿ ಬಂತು ನಮಗೆ. ಕಾರಣ, ವಿಜಯಪುರ ಜಿಲ್ಲೆಯ ಮಸಬಿಹಾಳದಲ್ಲಿ ಹುಟ್ಟಿ ಸತಿಪತಿಗಳಿಬ್ಬರೂ ಕೂಡ ಬಸವಣ್ಣನವರ ಬಳಿ ಹಿಡಿದು ಕಲ್ಯಾಣಕ್ಕೆ ಬಂದು ಎಂಥ ಸ್ಥಾನವನ್ನು ಪಡ್ಕೊಂಡ್ರು ಅಪ್ಪಣ್ಣನವರು.
ವಿಚಾರ ಮಾಡಬೇಕು ನಾವಿಲ್ಲಿ. ಇವತ್ತು ಕಲ್ಯಾಣದ ಪ್ರಧಾನಮಂತ್ರಿಯಾಗಿರುವಂಥವರು ಬಸವಣ್ಣನವರು, ಪ್ರೈಮ್ ಮಿನಿಸ್ಟರ್, ಸಾಮಾನ್ಯ ಹುದ್ದೆ ಅಲ್ಲ. ಇವತ್ತು ಈ ದೇಶದ ನರೇಂದ್ರ ಮೋದಿಯವರನ್ನ ಪ್ರಧಾನಿಗಳಾಗಿ ನೀವು ಹೇಗೆ ನೋಡ್ತೀರೋ ಹಾಗೆ ಹನ್ನೆರಡನೇ ಶತಮಾನದ ಬಹುದೊಡ್ಡ ಸ್ಥಾನದಲ್ಲಿದ್ದವರು ಅಪ್ಪ ಬಸವಣ್ಣನವರು. ಅಂತ ಪ್ರಧಾನಮಂತ್ರಿಗಳಿಗೆ ಆಪ್ತ ಕಾರ್ಯದರ್ಶಿಗಳಾಗಿ, ಸಲಹೆಗಾರರಾಗಿ, ಅವರ ಒಡನಾಡಿಗಳಾಗಿ, ಅವರ ಎಲ್ಲ ರೀತಿಯ ಚಟುವಟಿಕೆಯಲ್ಲಿ ತಮ್ಮನ್ನ ತಾವು ಅರ್ಪಣೆ ಮಾಡಿಕೊಂಡು ಬಹಳ ಅದ್ಭುತವಾದ ಆದರ್ಶದ ಬದುಕನ್ನು ಕಳೆದವರು ಹಡಪದ ಅಪ್ಪಣ್ಣನವರು.